ಚುನಾವಣೆಯ ಪ್ರಯುಕ್ತವಾಗಿ ನಮಗೆ ಬಹಳ ಹಳೆಯ ಸ್ನೇಹಿತರು ಮತ್ತು ನಮ್ಮೆಲ್ಲರಿಗೂ ಕೂಡ ಆತ್ಮೀಯರಾಗಿರ್ತಕ್ಕಂಥ ಬಸಣ್ಣ ಆಸಂಗಿ ಅವರು ರಾಯಬಾಗ್ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಸ್ಪರ್ಧೆ ಮಾಡಿರೋದ್ರಿಂದ ಅವರೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ರು, ನಮ್ಮ ಪರವಾಗಿ ಬಂದು ನೀವು ಮತಯಾಚನೆ ಮಾಡಬೇಕು ಅಂತೇಳಿ. ಮಾನ್ಯ ನಮ್ಮ ಹಿರಿಯರು ಮಾರ್ಗದರ್ಶಕರು ಆಗಿರ್ತಕ್ಕಂಥ ಎ ಬಿ ಪಾಟೀಲ್ ಸಾಹೇಬರು ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಮಹೇಶ್ ತಮ್ಮಣ್ಣವರವರು, ಹಿಂದಿನ ಸಂಸದರು ಮತ್ತು ರಾಯಬಾಗ್ ಹುಲಿ ಎಂದೇ ಮನೆತನಕ್ಕೆ ಹೆಸರಿಗೆ ಬರ್ತಿರ್ತಕ್ಕಂಥ ಅಮರ್ ಶಿವ ಪಾಟೀಲ್ರವರು ಮತ್ತು ಇನ್ನುಳಿದಿರ್ತಕ್ಕಂಥ ನಮ್ಮ ಹಿಂದಿನ ಸಂಸತ್ ಸದಸ್ಯರು ಮತ್ತು ಹಿಂದಿನ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ನಾವೆಲ್ಲರೂ ಸೇರಿಕೊಂಡು ಇಲ್ಲಿರ್ತಕ್ಕಂಥ ಮತದಾರರಿಗೆ ವಿನಂತಿಯನ್ನು ಮಾಡಿಕೊಂಡಿದ್ದೀವಿ. ಬಸಣ್ಣ ಆಸಂಗಿ ಅವರಿಗೆ ಮತ ಹಾಕಬೇಕು, ಅವರನ್ನು ಆಯ್ಕೆ ಮಾಡಿ ಬೆಳಗಾವಿ ಮಧ್ಯವರ್ತಿ ಬ್ಯಾಂಕಿಗೆ ಕಳಿಸಬೇಕು ರಾಯಬಾಗ್ ತಾಲೂಕಿನ ಪ್ರತಿನಿಧಿ ಅಂತೇಳಿ. ಜನ ಉತ್ಸುಕರಿದ್ದಾರೆ, ಆಸಕ್ತಿ ಇದೆ. ಒಬ್ಬ ಸಭ್ಯ ಮತ್ತು ಒಳ್ಳೆಯ ಪ್ರಾಮಾಣಿಕ ಒಳ್ಳೆಯ ಸ್ವಭಾವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಇರೋದ್ರಿಂದ ಅವರನ್ನು ಆಯ್ಕೆ ಮಾಡಿ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಜಾರಕಿಹೊಳಿ ಜನತೆಯಿಂದ ಬಂದಿದೆ. ಅದಕ್ಕೆ ನಾವು ಈ ತಾಲೂಕಿನ ಜನರಿಗೆ ನಿಮ್ಮ ಮುಖಾಂತರ ನಾವು ವಿನಂತಿ ಮಾಡ್ಕೊತೀವಿ, ಬಸಂಗಿ ಆಸಂಗಿ ಬಸಣ್ಣ ಅವರಿಗೆ ಮತಗಳನ್ನು ಕೊಟ್ಟು ಅವರನ್ನು ಹೆಚ್ಚಿನ ಅಂತರದಿಂದ ಗೆಲ್ಲಿಸಬೇಕು ಅಂತೇಳಿ ನಿಮ್ಮ ಮುಖಾಂತರ ಎರಡು ನೂರ ಐದು ಪಿ ಕೆ ಪಿ ಎಸ್ನ ಏನು ಮತವನ್ನು ಪಕ್ಕ ಹಕ್ಕನ್ನು ಪಡ್ಕೊಂಡಿರ್ತಾರೆ ಅಂತ ಮತದಾರರಿಗೆ ನಾವು ವಿನಂತಿಯನ್ನು ಮಾಡ್ತೀವಿ.
ಆದರೆ ಜೊಲ್ಲೆ ಅವರು ನಿನ್ನೆ ರೆಸಾರ್ಟ್ ರಾಜಕೀಯನ ಮಾಡ್ತಾ ಇದ್ದಾರೆ ಸರ್.
ಈ ಚುನಾವಣೆ ಬಹಳ ಹೊಸ ತಂತ್ರಗಳು ಶುರುವಾಗಿದೆ. ಹಿಂದಿನ ಸಲ ನೀವೆಲ್ಲ ನೋಡಿದ್ದೀರಿ, ಪ್ರತಿ ಐದು ವರ್ಷಕ್ಕೊಂದ್ಸಲ ಚುನಾವಣೆ ಆಕಿತ್ತು, ಚುನ್ಮುರಿ ಚೂಡಾದ ಮೇಲನ ಚುನಾವಣೆ ಆಕಿತ್ತು. ಈಗ ನೋಡ್ತಾ ಇದ್ದೀರಿ, ಹಣದ ಹೊಳೆ, ಹೆಂಡದ ಹೊಳೆ, ತೋಳ್ಬಲ ಎಲ್ಲನೂ ನಡೀತಾ ಇದೆ. ಆದರೆ ನಮಗೊಂದು ವಿಶ್ವಾಸ ಇದೆ, ಮುರುಗೋಡು ಮಹಾತ್ಮರು ಕಟ್ಟಿರ್ತಕ್ಕಂಥ ಬ್ಯಾಂಕಕ್ಕೆ ಧಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ನಮಗೆ ವಿಶ್ವಾಸ ಇದೆ.
ಸರ್, ಈಗಾಗಲೇ ರೀ ಡಿ ಸಿ ಸಿ ಬ್ಯಾಂಕ್ನಲ್ಲಿ ರೈತರಿಗೆ ಸಾಲ ಕೊಡಬೇಕು ಅಂತ ಹೇಳಿದಾರೆ. ಈಗ ಕಾರ್ಖಾನೆಯವರು ಲಾಬಿ ಮಾಡೋಣ, ಇದು ಈ ಮಟ್ಟಕ್ಕೆ ಹೋತೇನೋ ಅಂತ ತಮಗೇನಾದರೂ ಅನಿಸ್ತಾ ಇದೆಯಾ?
ಈ ಚುನಾವಣೆ ಆದಮೇಲೆ ಸವಿಸ್ತಾರವಾಗಿ ನಿಮ್ಮ ಜೊತೆ ಮಾತಾಡ್ತೀನಿ.
ನಿಮ್ಮ ಕ್ಷೇತ್ರದಲ್ಲಿ ಹದಿನೈದು ಕುಂಕಳಗಿರಿ ಮಹೇಶ್ ರಮೇಶ್ ಜಾರಕಿಹೊಳಿ ಯಾಕೆ ವಿರೋಧ ಆಗಿದೆ?
ಬಹುತೇಕ ನನಗನ್ಸಿದ ಮಟ್ಟಿಗೆ ಅದರಲ್ಲಿ ಯಾವುದೇ ರಾಜಕೀಯ ಬೆರೆಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ರಾಜು ಕಾಗೆ ಕ್ಷೇತ್ರದಲ್ಲಿ ಕೇವಲ ಇಪ್ಪತ್ನಾಲ್ಕು ಮತಗಳು. ಸುಮಾರು ಮೂವತ್ತು ವರ್ಷದಿಂದ ಅಖಂಡ ತಾಲೂಕಿನ ಪ್ರತಿನಿಧಿಯಾಗಿ ನಾನು ಕಾರ್ಯ ಮಾಡ್ತಾ ಇದ್ದೆ. ಅಲ್ಲಿ ಇಪ್ಪತ್ನಾಲ್ಕೇ ಮತಗಳಿರೋದ್ರಿಂದ ಇಪ್ಪತ್ತು ಮತದಾರರು ನಮ್ಮ ಕಡೆ ಏಕಕಾಲಕ್ಕೆ ನಮ್ಮ ಜೊತೆಗೆ ಬಂದು ನಮಗೆ ಬೆಂಬಲವನ್ನು ಕೊಟ್ಟಿದ್ರಿಂದ ಅಲ್ಲಿ ವಿರೋಧದಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥವ್ರಿಗೆ ಯಾಕೆ ಸೋಲ್ಬೇಕು, ಅನಿವಾರ್ಯವಾಗಿ ಸೋತು ಮತ್ತ್ಯಾಕೆ ಮಾನ ಹಾನಿ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಯಾರೇ ಒಬ್ರು ತಕ್ಕೊಳ್ಳಿ ಅಂತ ಹೇಳ್ಬೇಕಾಗಿರ್ತಕ್ಕಂಥ ನೆಪ ಬೇಕಾಗಿತ್ತು. ಆ ನೆಪಕ್ಕೊಬ್ರು ಸಿಕ್ಕಿರೋದ್ರಿಂದ ಅವ್ರಿಗೆ ವಾಪಸ್ ತಗೊಂಡಿರೋದು.
ಸರ್, ನಿಮ್ಮ ಅಥಣಿಯಲ್ಲಿ ಅವಿರೋಧ ಯಾಕಾಗಿದೆ? ಕುಮಟಳ್ಳಿ ಅವ್ರನ್ನ ಮಾಡ್ಬೋದಲ್ಲ?
ನಾನು ಯಾರಿಗೇ ಅವಿರೋಧ ಮಾಡ್ರಿ ಅಂತ ಹೇಳಿ ಮನವಿ ಮಾಡ್ಕೊಳ್ಳೋದಿಲ್ಲ, ಕೇಳ್ಕೊಂಡು ಇಲ್ಲ. ನನಗೆ ಯಾರ್ಯಾರಾದ್ರೂ ನನ್ನ ಅವಿರೋಧ ಮಾಡ್ರಿ ಅಂತ ಕೇಳ್ಕೊಂಡಿದ್ರೆ ಪ್ರಯತ್ನ ಮಾಡ್ತಿದ್ರು. ನಾ ಚುನಾವಣೆ ಆಗಲಿ ಅಂತ ಬಿಟ್ಟಿದ್ದೆ. ಕಾರಣ ಏನಂದ್ರೆ ಮೂವತ್ತೈದು ವರ್ಷದಿಂದ ಚುನಾವಣೆ ಆಗಿಲ್ಲ, ಒಂದ್ಸಲ ರಿನ್ಯೂವಲ್ ಆಗಲಿ. ಯಾಕಂತಂದ್ರೆ ಬರೀ ಲೈಸೆನ್ಸ್ ಹಂಗೆ ತೊಗೊಂಡು ಇಟ್ಕೊಂಡು ಕೂತ್ರೆ ಆಗಲ್ಲ. ಭಾಳ ದಿವಸ ನಂತರ ಒಮ್ಮೆ ರಿನ್ಯೂವಲ್ ಆತಂದ್ರೆ ಮುಂದೆ ಭಾಳ ದಿವಸದ ತನಕ ನಡೀತದ. ಅದಕ್ಕೆ ಚುನಾವಣೆ ಆಗಲಿ, ಯಾರಿಗೆ ಮತ ಜನ ಎಷ್ಟು ಕೊಡ್ತಾರೋ, ಯಾರ ಮ್ಯಾಗ ಎಷ್ಟು ಜನ ಆಸಕ್ತಿ ಅದಾರ, ಯಾರ ಮ್ಯಾಗ ಎಷ್ಟು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋದು ತಾಲೂಕಿಗೆ, ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಗೊತ್ತಾಗಲಿ ಅಂತ ಹೇಳಿ ನಾನು ಬಿಟ್ಟಿದ್ದೀನಿ.
ಸರ್
ಈಗಾಗಲೇ ಒಂಬತ್ತು ಜನ ಇದ್ದಾರೆ ಅಂತ ಹೇಳ್ತಾರೆ ನಮ್ಮ ಅದ್ರ ಬಗ್ಗೆ ಏನು?
ಒಂಬತ್ತು ಜನ ಆಯ್ಕೆ ಆಗಿದ್ದವ್ರು ಎಲ್ಲರೂ ನಮ್ಮ ಪರವಾಗಿರ್ತಕ್ಕಂಥವ್ರೇ ಇದ್ರು.
ಸರ್ ಈಗಾಗಲೇ ಜಾರಕಿಹೊಳಿ ಸಹೋದರರು ಒಗ್ಗಟ್ಟಾಗಿ ಹೋದರು, ಆದರೆ ಲಿಂಗಾಯತರಲ್ಲಿ ಯಾಕೆ ಒಗ್ಗಟ್ಟು ಮೂಡಲಿಲ್ಲ?
ಇದು ಜಾತ್ಯತೀತ ಪಕ್ಷಾತೀತವಾಗಿರ್ತಕ್ಕಂಥ ಚುನಾವಣೆ, ಜಾತಿಗೆ ಆಧಾರವಾಗಿರ್ತಕ್ಕಂಥ ಚುನಾವಣೆ ಅಲ್ಲ, ಪಕ್ಷಕ್ಕೆ ಆಧಾರವಾಗಿರ್ತಕ್ಕಂಥ ಚುನಾವಣೆ ಅಲ್ಲ.
ಸರ್, ಅವ್ರು ಹೇಳ್ತಾರೋ ಲಿಂಗಾಯತರನ್ನೇ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಲಕ್ಷ್ಮಣ್ ಸವದಿ ಅವರು, ಕತ್ತಿಯವರು ಏನು ಹೇಳ್ತಾರಂದ್ರೆ ನಾನೂ ಆಗಂಗಿಲ್ಲ ಅಂತ ಹೇಳ್ತಾರೆ. ಅದರ ಹಿಂದಿನ ಮರ್ಮ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಿಮ್ಗೆ ಚುನಾವಣೆ ಆದಮೇಲೆ ಯಾವಾಗ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ತಾರೀಕು ಬರುತ್ತಲ್ಲ, ಅದು ಮೂರು ಗಂಟೆ ನಂತರ ನಿಮ್ಗೆ ಗೊತ್ತಾಗ್ತದೆ.
ಸರ್, ನಿಮ್ಮ.
ನೀವು ನಾವು ನಮ್ಮ ಎಲೆಕ್ಷನ್ ಸೊಸೈಟಿಯನ್ನ ಭಾಷಣ ಮಾಡ್ಕೊಂಡು ತಿರುಗಿ ಮನೆಯೊಂದು ಐದು ಬಾಗಿಲು. ಈಗ ನಿಮ್ಮ ಊರಿಗೆ ಬಂದಾಗ ಇವು ನಾವು ನಮ್ಮ ಮನೆಯೊಂದು ಏಳು ಬಾಗಿಲು ಹಾಕೊಂಡ್ ಕೂತೈತಿ. ಈಗ ಏನ್ ಮಾಡವ? ಏನ್ ರಾಜಶೇಖರ, ಮೂರ್ ಮೂರ್ ತಿಂಗಳದಾಗ ಎರಡೆರಡು ಬಾಗಿಲು ಬರಕತ್ತೋದ್ರೆ ಗತಿ ಹಂಗಿನ.
ಅದಕ್ಕೆ ದಯಮಾಡಿ ಎಲ್ಲ ನಮ್ಮ ಮನೆ ಆಗಬೇಕು, ಎಲ್ಲ ನಮ್ಮ ಮನೆ ಆಗ್ಬೇಕಂದ್ರೆ ನಾಳೆ ನಮ್ಮ ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಗ್ತಾವು. ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಕೈತಿ. ಅದಕ್ಕೆ ದಯಮಾಡಿ ಒಂದಾನೊಂದು ಕಾಲ ಇವತ್ತಿನೂ ಐತಿ. ಇವತ್ತು ವೇದಿಕೆ ಮೇಲೆ ಆಶೀನದಾಗಿಲ್ಲ. ಇವತ್ತು ನನ್ನ ರಾಜಕೀಯ ಗುರು ನಮ್ಮ ಅಣ್ಣ ತಮ್ಮ ಉಮೇಶ್ ಕತ್ತಿ, ರಮೇಶ್ ಕತ್ತಿ ರಾಜಕೀಯ ಗುರು ಯಾರಾದ್ರಿದ್ರ ಇವತ್ತು ದಿವಸ ನಾವು ಅಗದಿ ಪೂಜನೀಯ ಭಾವನೆಯಿಂದ ನಾವು ಇವತ್ತಿನ ದಿವಸ ನೆನೆಸೋದು ಇವತ್ತು ವಸಂತರಾವ್ ಪಾಟೀಲ್ರನ್ನ ಇವತ್ತಿಗೂ ನಾವು ನೆನೆಸ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವ್ರು ಇಲ್ಲದಂತ, ಅವರ ಹುಟ್ಟಿ ಬೆಳೆದಂತ ಈ ನಾಡು ಇವತ್ತಿನ ದಿವಸ ಅಂತ ಒಬ್ಬ ವ್ಯಕ್ತಿ ನಮ್ಮಲ್ಲಿಲ್ಲ. ಆದ್ರೂ ಅವರು ಸುಪುತ್ರರು. ಇವತ್ತು ಪ್ರತಾಪಣ್ಣ ಇರ್ಬೋದು, ವಿವೇಕಣ್ಣ ಇರ್ಬೋದು, ಅಮರಣ್ಣ ಇರ್ಬೋದು, ಅವರು ಮೂರು ಜನ ಸಹಿತ ಇವತ್ತು ದಿವಸ ನಮ್ಮ ತಾಲೂಕ ನಮ್ಮ ಜಿಲ್ಲೆ ವ್ಯವಸ್ಥಿತವಾಗಿ ಇರಬೇಕಪ್ಪ, ಇದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋಂಥ ಭಾವನೆಯಿಂದ ಇವತ್ತು ದಿವಸ ಅವರೂ ಸಹಿತ ನಿಮ್ಮ ಜೊತೆಗಿದ್ದೀವಿ, ಎಲ್ಲರೂ ಕೂಡಿ ಸರಿ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಅವರೂ ಸಹಿತ ಇವತ್ತು ದಿವಸ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆಗ್ತದೆ. ಈ ಜೈನರಲ್ಲಿ ಜೈನ ಸಮಾಜದಲ್ಲಿ ತಗೊಂಡ್ರೆ ಉತ್ತಮ್ ಪಾಟೀಲ್, ರಾವಸಾಬ್ ಪಾಟೀಲ್ ಫ್ಯಾಮಿಲಿ ಮುಗಿಸ್ರು, ವೀರ್ ಕುಮಾರ್ ಪಾಟೀಲ್ ಮುಗಿಸ್ರು, ಹಾಲ್ಮ ಸಮಾಜದಲ್ಲಿ ಚಿಂಗಳೆಯನ್ನು ಮುಗಿಸ್ರು. ಇವತ್ತು ದಿವಸ ವಸಂತರಾವ್ ಪಾಟೀಲ್ ಫ್ಯಾಮಿಲಿಯನ್ನ ಕೆ ಎಂ ಎಫ್ ಅಧ್ಯಕ್ಷ ಮಾಡಿ ಎಂ ಎಲ್ ಸಿ ಮಾಡಿ ಮಾಡಿ ನಾಟಕ ಮಾಡಿ ಅದನ್ನು ಮುಗಿಸಾಕತ್ತಾರು. ಲಿಂಗಾಯತರ ಎಣಿಕೆ ಬಣ್ಣ ಹತ್ತಿದರು. ಮರಾಠದಾಗ ಇವತ್ತು ದಿವಸ ಸಂಜಯ್ ಪಾಟೀಲ್ ಮುಗಿಸ್ರು. ಯಾವ ಓಶಿಯಾಡ ಅವ್ನು ಟಿಕೆಟ್ ಕೊಡಿಸಿ ಅವನು ಮಂಡಕ್ ಮಂಡಕ್ ಖುಲ್ಲಾ ಖುಲ್ಲಾ ಮಾಡಿಬಿಟ್ರ ಅವನ. ಅಂದ್ರೆ ಈ ಎಲ್ಲಾ ಸಮಾಜಗಳು ಬೇಡಾಗಿದಾವ, ಎಲ್ಲಾ ಸಮಾಜಗಳು ಮುಗಿಸುವಂತ ಕಾರ್ಯಕ್ರಮ. ಅದಕ್ಕೆ ದಯಮಾಡಿ ಇವತ್ತು ಎ ಬಿ ಪಾಟೀಲ್ ಕುಮಾರಣ್ಣ ಬಂದಾರ ಈಗ ಅಲ್ಲಿಂದ ಬರುವಂತ ಉದ್ದೇಶ ಏನು? ನನ್ನ ಜೀವನದ ಕೊನೆಯ ಹಂತಗಳಲ್ಲಿ ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ, ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ ಎಲ್ಲೋ ನಾನು ತಪ್ಪು ಮಾಡ್ತೇನೆ. ಅದ್ರ ಒಳಗೆ ಇವತ್ತು ದಿವಸ ಈ ಸಂದರ್ಭದಲ್ಲಿ ಅವರು ಅಲ್ಲಿಂದ ನಿನ್ನೆ ರಾತ್ರಿ ನಾನು ಲಕ್ಷ್ಮಣನ ಫೋನ್ ಮಾಡಿ ಹೇಳಿದಾಗ, ಬೆಳಿಗ್ಗೆ ಫೋನ್ ಮಾಡಿದಾಗ, ಇಲ್ಲ ರಮೇಶ್ ನಾ ಬರ್ತೀನಿ, ಲಕ್ಷ್ಮಣ ಬರ್ತಾನು, ಒಂದು ಸ್ವಲ್ಪ ತಡ ಆದ್ರೂ ನಾ ಬಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾನು, ನಮ್ಮ ಜನ ದಾರಿ ತಪ್ಪೋದು ಬೇಡ, ನಾವು ಸಾರಿ ದರಿ ಮಾಡೋಣ ಸರಿ ಮಾಡೋಣ ಅಂತ ಮಾತನ್ನ ಹೇಳೋದ್ರ ಮುಖಾಂತರ ಇವತ್ತು ದಿವಸ ಅಲ್ಲಿಂದ ಇಲ್ಲಿ ಮಠ ಬಂದರು. ಉದ್ದೇಶ ಇಷ್ಟೇ, ನಮ್ಮ ಸಮಾಜ ವ್ಯವಸ್ಥೆಗೆ ಮುಂದುವರಿಬೇಕು. ನಮ್ಮ ಸಮಾಜ ನಮ್ಮ ಕೊನೆಯ ದಿನಗಳಲ್ಲಿ ನಮ್ಮ ಸಮಾಜ ಅಥವಾ ನಮ್ಮ ರೈತರನ್ನ ಕಟ್ಟಕರ ಕೈಯಾಗಿ ಕೊಟ್ಟು ಹೋಗೋದು ಬೇಡ ಅನ್ನೋ ಸಲುವಾಗಿ ಎ ಬಿ ಪಾಟೀಲ್ ಇವತ್ತು ದಿವಸ ಇಲ್ಲಿ ಬಂದಿದ್ದಾರೆ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಇವತ್ತು ದಿವಸ ಉತ್ತಮ್ ಪಾಟೀಲ್ ಬರಬೇಕಾಗಿತ್ತು, ಅವನು ಬರ್ತಾನಂದಿದ್ದ. ಉತ್ತಮ್ ಪಾಟೀಲ್ ಬಾ ಅಂತ ಹೇಳಿದ್ದಿ. ಆದ್ರೆ ಅದೇನೋ ಒಂದು ಚುನಾವಣೆ ಪ್ರಚಾರದಲ್ಲಿ ಅವರು ಒಂದು ಕ್ಯಾಂಡಿಡೇಟ್, ನಿಪ್ಪಾಣಿ ಭಾಗದ ಕ್ಯಾಂಡಿಡೇಟ್ ಇರೋದ್ರಿಂದ ಅವರು ಅಲ್ಲಿ ಚುನಾವಣಾ ಪ್ರಚಾರದಕ್ಕಾಗಿ ಅವರು ಬರೋಕ್ಕಾಗಿಲ್ಲ. ಆದರೂ ಸಹಿತ ಇವತ್ತು ವೇದಿಕೆ ಮೇಲೆ ಅವರ ಇವರ ಅನ್ನೋಕ್ಕಿಂತ ಈ ಸಂಸ್ಥೆಯ ಈಗಿನ ಚುನಾವಣೆಯ ಹಿನ್ನೆಲೆ ಗಾಯಕರಾಗಿ ಹಿನ್ನೆಲೆ ಗಾಯಕರಾಗಿ ಯಾರದಾರಪ್ಪ ಅಂದ್ರೆ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯವರು. ಈ ಮೂವತ್ತೈದು ವರ್ಷ ಹಿಂದೆ ಏನು ಸಾಲ ತಗೊಂಡಾರು, ಕಂತು ಇಲ್ಲ ಬಡ್ಡಿ ಇಲ್ಲ, ಕಂತು ಇಲ್ಲ ಬಡ್ಡಿ ಇಲ್ಲ. ಅದಕ್ಕೆ ಮತ್ತೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳ್ತಾರೋ ಅವರ ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನು ವ್ಯವಸ್ಥಿತವಾಗಿ ನಡೆಸೋನು. ಯಾವ ಮಣಿ ಹಿಡಿಯುದಾನು ಅವ್ರ ಮಾರ್ಗದರ್ಶನದಲ್ಲಿ ಮನಿ ಚೆನ್ನಾಗಿ ನಡೆಸೋನು. ಅಲ್ಲಿ ಒಳಗೆ ಅಡಿಗೆ ಮಾಡಕ್ ಜಾಗ ಇಲ್ಲ, ಬಸಲಾಗ ಜಳಕ ಮಾಡಕ್ ಜಾಗ ಇಲ್ಲ, ಕಾಯಿಪಲ್ಯ ಇಡಾಕ ಜಾಗ ಇಲ್ಲ, ರೇಷನ್ ಇಡಾಕ ಜಾಗ ಇಲ್ಲ, ಬಸ ಎಲ್ಲ ದೇವರ ಪೂಜೆ ಮಾಡಕ್ ಜಾಗ ಇಲ್ಲ, ಎಲ್ಲ ಬಿದ್ದೈತಿ ಮನಿ ಅದು. ಅವ್ರ ಮಾರ್ಗದರ್ಶನದಾಗ ಇವತ್ತು ದಿವಸ ಸಂಸ್ಥೆ ನಡೆಸೋಣ ಅಂದ್ರೆ ಏನರ್ಥ? ಮತ್ತೀಗ ಲಕ್ಷ್ಮಣನಾಗ್ಲಿ ನಾವಾಗ್ಲಿ ಯಾರು ಸೂಚಕರು ಎಬ್ಸ್ಕೊಂಡು ಹೋಗಿ ಇಲೆಕ್ಷನ್ ಮಾಡೋದು ಅವಶ್ಯಕತೆ ಅವ್ರಿಗೂ ಇಲ್ಲ, ನನಗೂ ಇಲ್ಲ. ಸೂಚಕರನ್ನ ತಗೊಂಡು ನಾಮಿನೇಷನ್ ಮಾಡಕ್ ಹೊಂಟ್ರ ಅರವಾಯಿ ಈರಣ್ಣ ಕದಾಡಿ ಅವ್ರು ನಾಮಿನೇಷನ್ ಮಾಡಕ್ ಹೊಂಟ್ರು, ಅಲ್ಲಿ ಸೂಚಕನ ಕಿಡ್ನಾಪ್ ಮಾಡ್ರು. ಸೌದತ್ತಿ ಅವ್ರೇನೋ ಹೊಂಟಿರತ್ತ ಅಲ್ಲಿ ಕಿಡ್ನಾಪ್ ಮಾಡ್ರು. ಮತ್ತು ಸೂಚಕನ ಹೋಟ್ರನ್ನ ಕಿಡ್ನಾಪ್ ಮಾಡಕತ್ರ ಮತ್ತು ಸಹಕಾರದಲ್ಲಿ ಹೆಂಗ್ ನಡ್ಸಾರ, ಸಂಸ್ಥೆ ನಡ್ಸಾರ ನೀವು? ಈ ಒಂದು ವ್ಯವಸ್ಥೆ ನಾವಿಲ್ಲ. ನಾವು ಚುನಾವಣೆ ಅಪ್ಪ ಸಾಹೇಬ್ ಕುಲುಗಡಿ ಅವರು ಇಲ್ಲಿ right person in wrong place, ಹಾ right person in wrong place, ಸಂಗತಿ ಫಲ. ನಾವೇನ್ ಮಾಡೋದು ಅಪ್ಸವಣ್ಣ? ಇಲ್ಲಿ ಕೂತವ್ರು ಎಲ್ಲರೂ ನಿಮ್ಮ ಪ್ರೀತಿ ಅದಾರ, ಖರೆ ನಿನ್ನ ಸಂಗತಿ ಫಲ, ಸಂಗತಿ ಫಲ ನಮಗ ತೆಟ್ಟೋತ ತಿಳಿದು ಇವತ್ತು ದಿವಸ ಅನಿವಾರ್ಯವಾಗಿ ನಾವು ಮೈಲಿಗೆ ಆಗಕ್ಕೆ ಹೋಗುದಿಲ್ಲ. ನಾವು ಮಡಿವಂತರದೀವು, ನಾವು ಮಡಿವಂತರ ಇರ್ತೀವು. ನಿಂಗೆ ಮೈಲಿಗೆ ಆಗೋದೈತಿ, ನೀ ಹೋಗಿದಿ, ನೀ ಹೋಗು, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಂಗಿಲ್ಲ.
ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಅವ್ರ ಮೇಲೆ ನಮ್ಮದೇ ದ್ವೇಷ ಅಪೇಕ್ಷ ಇಲ್ಲ, ಆ ಸಮಾಜ ಮ್ಯಾಗನೂ ಇಲ್ಲ. ಆದ್ರೆ ಯಾವ ವ್ಯಕ್ತಿ ಸುಮಾರು ಮಂದಿ ಜೋಡಿ ಕೂಡ್ತೈತಿ, ಅದರ ನೆಳ್ಳ ಅದರ ಪರಿಣಾಮ ನಮ್ಮ ತಾಲೂಕ, ನಮ್ಮ ಹಳ್ಳಿ, ನಮ್ಮ ಓಣಿ, ನಮ್ಮ ಮನಿ ಮ್ಯಾಗ ಬಿತ್ತಂದ್ರ ನಾಳೆ ನಮ್ಮ ಮನಿ ಗತಿ ಏನು? ಈ ಒಂದು ವ್ಯವಸ್ಥೆಯನ್ನ ಸರಿ ಮಾಡೋ ಸಲುವಾಗಿ ಈ ಒಂದು ಚುನಾವಣೆ ಬಹಳ ಪ್ರತಿಷ್ಠೆ ಆಗಿದೆ. ಮತ್ತಿಷ್ಟೆಲ್ಲ ಮಾಡಿ ಇವತ್ತು ಗೋಕಾಕ್ ತಾಲೂಕಿನ ಜನ ಬಹಳ ಒಳ್ಳೆಯವ್ರದಾರ, ಬಹಳ ಒಳ್ಳೆಯವ್ರದಾರ, ಬಹಳ ಮುಕ್ತರದಾರ. ಆದ್ರೆ ಇವ್ರ ಬಡ್ತಿಗೆ ಆ ಗೋಕಾಕ್ ತಾಲೂಕು ಹೆಸರು ಕೆಟ್ಟ ಬರಾಕತ್ತೈತಿ. ಯಾರ ಕೈಯಾಗ ಐತಲ್ಲ ಅವರಿಂದ ತಾಲೂಕಿಗೆ ಹೆಸರು ಕೆಟ್ಟ ಬರಾಕತ್ತೈತಿ. ತಾಲೂಕಿನ ಜನ ಬಹಳ ಮುಕ್ತರದಾರ, ಎಲ್ಲ ಸಮಾಜ ತಾಲೂಕಿನ ಜನ ಮುಕ್ತರದಾರ. ಅದೇ ಪ್ರಕಾರ ಮೂಡಲಗಿ ತಾಲೂಕಿನ ಜನನೂ ಮುಕ್ತರದಾರ, ಅವರು ಅಗದಿ ಮುಕ್ತರದಾರ, ಜನ್ಮಿಷ್ಠರದಾರ. ಆದ್ರೆ ಇವ್ರ ಸಲುವಾಗಿ ಆ ಮೂಡಲಗಿ ತಾಲೂಕಿನ ಹೆಸರು ಕೆಡಾಕತ್ತೈತಿ. ಅದಕ್ಕೆ ನಮ್ಮಲ್ಲಿಯೂ ಸಹಿತ ಇವತ್ತು ಮಹೇಶ್ ಮಹೇಶನ ತಮ್ಮಣ್ಣವರು ಅಥವಾ ದುರ್ಯೋಧನ ಐಹೊಳೆಯವರು ಸಹಿತ ಇವತ್ತು ನಮ್ಮ ಭಾಗದ ಶಾಸಕರಾಗಿ ದುರ್ಯೋಧನ ಐಹೊಳೆಯವರು ನಾಲ್ಕನೇ ಬಾರಿ ಆಗಿದ್ದಾರೆ, ನಾಲ್ಕನೇ ಬಾರಿ ಆಗಿದ್ದಾರೆ, ಸುಸಂಸ್ಕೃತದಾರ. ಇವತ್ತು ಮಹೇಶ್ ತಮ್ಮಣ್ಣವರು ಆಗಿದ್ದಾರೆ, ಸುಸಂಸ್ಕೃತದಾರ. ಆದ್ರೆ ಅವ್ರನ್ನ ಬೆಳೆಬಿಡಬಾರ್ದು. ಯಾರೂ ಬೆಳೆಯಂಗಿಲ್ಲ, ಜೈನರು ಬೆಳೆಯುವಂಗಿಲ್ಲ, ಲಿಂಗಾಯತರು ಬೆಳೆಯುವಂಗಿಲ್ಲ, ಹಾಲ್ಮ ಸಮಾಜ ಬೆಳೆಯುವಂಗಿಲ್ಲ, ಎಸ್ ಸಿ ಸಮಾಜ ಬೆಳೆಯುವಂಗಿಲ್ಲ, ಮರಾಠ ಸಮಾಜ ಬೆಳೆಯುವಂಗಿಲ್ಲ, ಯಾವ ಸಮಾಜಗಳು ಬೆಳೆಯುವಂಗಿಲ್ಲ. ಕೇವಲ ನಾವು ಅವ್ರ ಮನಿ ಅಟ್ಟ ಬೆಳಿಬೇಕು. ಮೊದಲು ಹೇಳ್ತಿದ್ರ ಅದು ಚಪ್ಪಾಳಿದ ಗರ್ಜಲ್ಲಿ ಇವತ್ತು. ಯಾಕಂದ್ರೆ ಇದು ಚಪ್ಪಾಳಿದ ಮೀಟಿಂಗ್ನೂ ಅಲ್ಲ, ಇದು ಮೀಟಿಂಗ ನಮ್ಮ ಜನ್ಮದ ಮೀಟಿಂಗ್, ನಮ್ಮ ಜನ್ಮದ ಮೀಟಿಂಗ್, ನಮ್ಮ ಹೊಲ ನಮ್ಮ ಮನಿ ಮೀಟಿಂಗ್, ನಮ್ಮ ಮುಂದಿನ ಪೀಳಿಗೆ ಮೀಟಿಂಗ್, ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳ ಜನ್ಮದ ಮೀಟಿಂಗ್, ರೈತರ ಮೀಟಿಂಗ್. ರೈತರ ಉದ್ಧಾರ ಆಗಬೇಕು, ರೈತರ ಹಾಳಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋ ಮೀಟಿಂಗ್, ಚಪ್ಪಾಳೆ ಮೀಟಿಂಗ್ ಅಲ್ಲ. ಯಾಕಂದ್ರೆ ರಾಯಬಾಗ್ ತಾಲೂಕದಾಗ ನನಗಿಂತ ನೂರು ಪಟ್ಟು ನೀವು ತಿಳಿದವ್ರು. ಈ ಒಂದು ಚುನಾವಣೆ ಬರುವಂಥ ದಿನಮಾನಗಳಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಹಕಾರ ರಂಗದಲ್ಲಿ ಇವೆಲ್ಲದರಲ್ಲಿ ಇವತ್ತು ದಿವಸ ನಾವು ಬದಲಾವಣೆ ಏನಾದರೂ ರಾಯಬಾಗ ತಾಲೂಕು ನಾವು ತರಬೇಕಂದ್ರೆ ಈ ಚುನಾವಣೆನ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಗೆಲ್ಲಲೇಬೇಕು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಒಬ್ಬ ಈ ಭಾಗದ ಮಾಜಿ ಸಂಸದನಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇವು ಈ ಬೇರೆ ಬೇರೆ ತಾಲೂಕು ನೋಡಕತ್ತೀರಿ ನೀವು, ಅಥವಾ ನಿಮ್ಮ ಸಂಬಂಧಿಕರು ಅದಾರ, ಗೋಕಾಕ್ ತಾಲೂಕ ನೋಡಕತ್ತೀರಿ, ಮೂಡ್ಲಿಗೆ ತಾಲೂಕ ನೋಡಕತ್ತಿದ್ದೀರಿ, ಅಲ್ಲಿ ನಿಮ್ಮ ಪೌಣ್ಯರು ಅದಾರು, ಫೋನ್ಗಳು ಬರ್ತಾವು, ನಿಮ್ಮ ಫೋನ್ ಅವ್ರಿಗೆ ಹೋಗ್ತಾವು, ಅವ್ರ ಫೋನ್ ನಿಮಗೆ ಬರ್ತಾವ, ನೀವು ಅಲ್ಲಿ ಹೋಗ್ತೀರಿ, ಅಲ್ಲಿ ಅವ್ರು ನಿಮ್ಮ ಕಡೆ ಬರ್ತಾರೋ, ಅಲ್ಲಿ ಪರಿಸ್ಥಿತಿ ಏನೈತಿ, ಅಲ್ಲಿ ವಾತಾವರಣ ಏನೈತಿ, ಇಲ್ಲಿ ಪರಿಸ್ಥಿತಿ ಐತಿ, ಅಲ್ಲಿ ವಾತಾವರಣ ಏನೈತಿ. ಈಗ ಇವತ್ತು ದಿವಸ ಯಾವ ಒಬ್ಬ ಪಕ್ಷದ ಶಾಸಕ, ಈ ಭಾಗದ ಒಬ್ಬ ಶಾಸಕನಾಗಿ ತಾನೇನು ಗೆದ್ದು ಬಂದಾನ, ಅತ್ತಿನ ಅದಕ್ಕಿಂತ ಹೆಚ್ಚು ಮತಗಳನ್ನ ಮೊನ್ನಿನ ಲೋಕಸಭಾ ಚುನಾವಣೆಯಲ್ಲಿ ಒದಗಿಸಿಕೊಟ್ಟಂತವ್ರನ್ನೂ ಸಹಿತ ಈಗ ಅವರಿಗೆ ಕಣ್ಲೆ ನೋಡಕ್ಕಾಗವತ್ತು. ಮಹೇಶ್ ತಮ್ಮಣ್ಣವರವರು ಶಾಸಕರಾಗಬೇಕಾದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾವಿರ ಮತ ತಗೊಂಡವರಾಗಿದ್ರು, ಇಪ್ಪತ್ತೈದು ಸಾವಿರ ಮತ ತಗೊಂಡಾಗಿದ್ರು, ಹೆಚ್ಚಿನ ಮತ ತಗೊಂಡು. ಆದ್ರೆ ಮಣ್ಣಿನ ಒಬ್ಬ ಲೋಕಸಭಾ ಚುನಾವಣೆಯಲ್ಲಿ ಒಂದು ಪಕ್ಷದ ಕಟ್ಟ ಕಾರ್ಯಕರ್ತನಾಗಿ ಪಕ್ಷಕ್ಕೆ ಇವತ್ತು ದಿವಸ ಒಂದು ಸ್ವಾಭಿಮಾನಿ ಯುವಕ ಪಡೆಯನ್ನು ಕೊಟ್ಟುಕೊಳ್ಳೋದ್ರ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕಂತ ಹಗಲು ರಾತ್ರಿ ದುಡಿಯೋದ್ರ ಮುಖಾಂತರ ದುಡಿಯೋದ್ರ ಮುಖಾಂತರ ಇವತ್ತು ದಿವಸ ಅವನೇನು ಆರ್ಸಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಲೇನು ಆರ್ಸಿ ಬಂದಿದ್ರು, ಅದಕ್ಕಿಂತ ಹೆಚ್ಚು ಮತಗಳ ಅಂತರವನ್ನ ಈ ಕ್ಷೇತ್ರದಲ್ಲಿ ಅವ್ರು ಕೊಟ್ಟರು. ಆದರೂ ಸಹಿತ ಇವತ್ತು ದಿವಸ ಮಹೇಶ್ ತಮ್ಮಣ್ಣ ಅವರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ರಾಜಕೀಯವಾಗಿ ಮುಗಿಸುವಂತ ಕಾರ್ಯಕ್ರಮ ಹಾಕೊಂಡಿದ್ದಾರೆ.